ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದತ್ತ ಜಯಂತಿಯ ದಿನ ನಾವೆಲ್ಲರೂ ಜ್ಯೋತಿ ಪಾಳ್ಯದಲ್ಲಿರೋಂಥ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿ ದತ್ತ ಜಯಂತಿನ ಮಾಡ್ತಾರೆ ವರ್ಷ ವರ್ಷವೂ. ನಾವು ಒಂದು ಇತ್ತೀಚೆಗೆ ಅಂದರೆ ಒಂದು 10-12 ವರ್ಷದಿಂದ ಈಚೆಗೆ ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಮೊದಲು ಎಷ್ಟು ವರ್ಷ ಆಗಿತ್ತು ಅಲ್ಲಿ ಪ್ರತಿಷ್ಠಾಪನೆ ಆಗಿಂತ ಸರಿಯಾಗಿ ನನಗೆ ಗೊತ್ತಿಲ್ಲ. 10-12 ವರ್ಷವೇ ಆಯಿತು. 12 ವರ್ಷದಿಂದ ನಾವು ಬಿಡ್ದಂಗೆ ಪ್ರತಿ ವರ್ಷ ದತ್ತ ಜಯಂತಿಗೆ ಹೋಗ್ತಿದ್ದೀವಿ. ತುಂಬಾ ಚೆನ್ನಾಗಿ ಆಚರಣೆಯನ್ನು ಮಾಡ್ತಾರೆ ಅಲ್ಲಿ ಸ್ವಾಮಿಗಳು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಒಂದು ಏನು ಟೌನ್ ಸುತ್ತಲ ಎಲ್ಲೂ ಒಂದು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಇರಲಿಲ್ಲ. ಬ್ರಹ್ಮ ವಿಷ್ಣು ಮಹೇಶನ ಸ್ವರೂಪ ಆಗಿರೋಂಥ ದತ್ತಾತ್ರೇಯ ಸ್ವಾಮಿಯವರು ಗುರುಗಳು. ನಾವು ಏನು ವರ ಕೇಳಿಕೊಂಡ್ರೂ ಕೊಡ್ತಾರೆ. ಶ್ರದ್ಧೆ ಭಕ್ತಿಯಿಂದ ಆ ಸ್ವಾಮಿನ ಆರಾಧನೆ ಮಾಡಬೇಕು. ಮತ್ತು ಏನು ಅಂದರೆ, ಗುರುವಾರ ಒಂದು ಅಲ್ಲಿ ಏನು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಇದೆಯೋ ಅಲ್ಲಿ ಪ್ರತಿ ಗುರುವಾರನೂ ಹೋಗಿ ಒಂದು ಪೂಜೆ ಮಾಡ್ಕೊಂಬರೋದ್ರಿಂದ ಅವ್ರು ಏನೇ ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಮದುವೆ ವಿಷಯದಲ್ಲಾಗಲಿ, ಆ ಸ್ಥಳ ಅಷ್ಟು ಪವಿತ್ರವಾಗಿದೆ. ನಾವು ಕೇಳ್ಕೊಂಡಿದ್ದೆಲ್ಲ ಆಗುತ್ತೆ. ಅದು ನನಗೆ ಆಗಿರೋ ಅಂಥ ಅನುಭವದ ಮಾತು. ಮತ್ತು ಅಲ್ಲಿ ಏನು ಅವರು ಸ್ವಾಮೀಜಿಗಳಿದ್ದಾರೆ, ಅವರು ಒಂದು ಶಾಸ್ತ್ರ ಥರ ಹೇಳ್ತಾರೆ, ತುಂಬ ಚೆನ್ನಾಗಿ ಹೇಳ್ತಾರೆ. ಮೊದಲಿಗೆ ನಾವು ಕೇಳುವಾಗ ಒಂದು 7-8 ವರ್ಷದಿಂದ ಕೇಳ್ಕೊಂಬಂದಾಗ ಜನಸಂಖ್ಯೆ ಅಷ್ಟು ಇರ್ತಿರ್ಲಿಲ್ಲ. ಇತ್ತೀಚೆಗೆ ತುಂಬ ಜನನೇ ಆಗ್ಬಿಟ್ಟಿದ್ದಾರೆ. ಅವರು ಒಂದೊಂದು ಮಾತಲ್ಲೂ ತುಂಬ ಅರ್ಥ ಇದೆ ಹೇಳ್ತಾರೆ. ಒಂದೊಂದು ಪೂಜೆಗಳು ಹೇಳ್ತಾರೆ. ಒಂದು ಬಿಸ್ನೆಸ್ಗೆ ಆಗಲಿ, ಒಂದು ಅಂಗಡಿ ವ್ಯಾಪಾರಕ್ಕೆ ಆಗಲಿ, ಒಂದು ಮದುವೆ ವಿಷಯಕ್ಕೆ ಆಗಲಿ, ಒಂದು ಮನೆ ಕಟ್ಟಕ್ಕೆ ಆಗಲಿ, ಒಂದು ಗಾಡಿ ನಂಬರ್ ತೊಗೊಳೋದ್ರಿಂದ, ಒಂದು ಮಕ್ಕಳ ಎಜುಕೇಷನಿಂದನೂ ಅವರು ಮಕ್ಕಳು ಕೈ ನೋಡೇ ಹೇಳಬೇಕು ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿ ಹೇಳ್ತಾರೆ. ನಮಗೆಲ್ಲ ಆಗಿ ಬಂದಿದೆ. ನಾವು ಇತ್ತೀಚೆಗೆ ಅಲ್ಲಿ ಹೋಗಿ ಕೇಳೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಅಷ್ಟು ಜನ ಆಗ್ಬಿಟ್ಟಿದ್ದಾರೆ. ಆದರೆ ಅವರು ಒಂದು ದೋಷ ನಿವಾರಣೆಗೆ ಆಗಲಿ, ಏನಕ್ಕೆ ಆಗಲಿ, ಒಂದು ಕೆಲವ್ರಿಗೆಲ್ಲ ಹೊಸಪೇಟೆಯಲ್ಲಿರೋ ಒಂದು ಶನೇಶ್ವರ ಸ್ವಾಮಿಯವರಿಗೆ ಎಳ್ಳೀರು ಅಭಿಷೇಕ ಹೇಳ್ತಾರೆ. 8 ವಾರ ಸ್ನೇಹಿತರೆ, 8 ವಾರ ಎಳ್ಳೀರು ಅಭಿಷೇಕ ನೀವು ಮಾಡಿಸಿ ನೋಡಿರಿ, ಪಕ್ಕಾ ಕೆಲಸ ಆಗುತ್ತೆ. ಅದು ನಮಗಾಗಿರೋಂಥ ಅನುಭವಗಳು. ಹಂಗಾಗಿ ಸುಮಾರು ಜನ ಶನಿವಾರ ಬಂದು ಹೊಸಪೇಟೆ ಶನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಒಂದು 5 ಬ್ಯಾಚು, 8 ಬ್ಯಾಚು, 9 ಈ ಥರ ಅವ್ರಿಗೆ ಎಷ್ಟು ಜನ ಭಕ್ತಾದಿಗಳ್ಗೆ ಹೋಗಿರ್ತಾರೋ ಅಷ್ಟು ಜನಕ್ಕೆ ಅವರು ಹೇಳ್ತಾ ಬಂದಿರ್ತಾರೆ. ಕೆಲವ್ರಿಗೂ ಬೇರೆ ಬೇರೆ ಪೂಜೆನೂ ಹೇಳ್ತಾರೆ, ಕೆಲವರು ಸಿಂಪಲ್ ಪೂಜೆನೂ ಹೇಳ್ತಾರೆ. ಅವ್ರು ಯಾವುದೇ ಒಂದನ್ನು ದುಡ್ಡು ಕಾಸಿಗೂ ನಾವು ಕಂಡಂಗೆ ಇದುವರೆಗೂ ಆಸೆ ಪಟ್ಟಿಲ್ಲ. ನಾನು ಆಗಲೇ ಹೋಗಿ ಸುಮಾರು ಪಟ್ಟ ಕೇಳೋಕ್ಕೆ ಹೋಗಿನೇ ನಾನೊಂದು 2 ವರ್ಷದ ಮೇಲೆ ಆಗ್ಬಿಟ್ಟಿದೆ. ಇರೋದ್ರಲ್ಲಿ ಆ ದೇವಸ್ಥಾನದಲ್ಲಿ ಕೆಲಸ ಅಂತೂ ಪಕ್ಕಾ ಆಗುತ್ತೆ. ಆ ಸ್ಥಳ ಅಷ್ಟು ಪವಿತ್ರವಾಗಿದೆ. ಆ ಒಂದು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವುಗಳು ಎಲ್ಲ ಹೋಗಿ ಬನ್ನಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಮತ್ತು ಅಲ್ಲಿ ಒಂದು ಶಕ್ತಿ ಇದೆ, ಒಂದು ಶಕ್ತಿ ಪೀಠ ಇದೆ. ಆ ಶಕ್ತಿ ಪೀಠ ಇರೋದಕ್ಕೇ ನೋಡಿ, ಅದಷ್ಟು ಸ್ವಲ್ಪ ಒಳಗಡೆ ಇದ್ರೂ ಅಷ್ಟು ಜನನೂ ಅಲ್ಲಿಗೆ ಹೋಗ್ತಾರೆ, ಬರ್ತಾರೆ, ಅವ್ರ ಮನಸ್ಸಲ್ಲಿ ಅನ್ಕೋತಾರೆ. ಅಯ್ಯೋ ನಾವು ಕೇಳಲ್ಲ ಅನ್ನೋರೆಲ್ಲನೂ ನಾನು ಎಷ್ಟೋ ಸರಿ ನೋಡಿದ್ದೀನಿ. ಅಲ್ಲೋಗಿ ಪ್ರಶ್ನೆಗಳು ಕೇಳ್ತಾರೆ, ಗುರುಗಳು ಒಂದು ಪೂಜೆ ಹೇಳ್ತಾರೆ. ನಮಗೇನೆ ಸುಮಾರು ಒಂದು 10 ವರ್ಷದಿಂದನೂ ನಮಗೂ ಒಂದು ಪೂಜೆ ಹೇಳಿದರು. 10 ವರ್ಷದಿಂದನೂ ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನು ಮಾಡ್ಕೊಂಬರ್ಬೇಕು, ನಾನ್ ವೆಜ್ ಮುಟ್ದಂಗೆ ಕೆಲ 2 ದಿನದಲ್ಲಿ ಅಂತ ಹೇಳಿದರು. ಅವ್ರು ಏನು ಹೇಳಿದಾರೋ ಅದನ್ನು ನಾವು ಪಾಲಿಸ್ಕೊಂಡೇ ಬಂದ್ವಿ. ಗುರುಗಳು ಹೇಳಿದ ಮಾತ ಖಂಡಿತ ಕೆಲಸ ಆಯಿತು. ಅದು ನಮ್ಮ ಅನುಭವ, ನಮ್ಮ ಅನಿಸಿಕೆ. ನೀವುಗಳು ಹೋಗಿ ಸ್ನೇಹಿತರೆ, ಒಳ್ಳೇದಾಗಲಿ. ಎಲ್ಲೆಲ್ಲೋ ಸಾವಿರಾರು ಮೈಲಿ ಹೋಗ್ಬಿಟ್ಟು ಬರ್ತೀವಿ ನಾವು ಒಂದೊಂದು ಸರಿ, ಅಲ್ಲಿ ಚೆನ್ನಾಗಿದೆ ಇಲ್ಲಿ ಚೆನ್ನಾಗಿದೆ ಅಂತ. ನಮ್ಮ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಲ್ಲೇ ನಾವು ಮರ್ತ್ಕೊಂಡ್ಬಿಡ್ತೀವಿ. ಹಾಗಾಗಿ ನೀವು ಎಲ್ಲರೂ ಹೋಗಿ ನಿಮ್ಮಲ್ಲಿರೋ ಒಂದು ಕಷ್ಟ ಸುಖ ಭಗವಂತನ ಹತ್ರ ಹೇಳ್ಕೊಳ್ಳಿ. ಆ ಜಾಗ ಮಾತ್ರ ತುಂಬ ಶಕ್ತಿಯಾಗಿದೆ ನೋಡಿ. ನಮ್ಮ ಒಂದು ತಿರುಪತಿ ಭಜನಾ ಮಂಡಳಿ ಏನು ನಮ್ಮ ಟೀಮ್ ಇದೆ, ನಮ್ಮ ಟೀಮ್ ಪೂರ್ತಿ ಹೋಗಿದ್ವಿ. ಎಲ್ಲ ಹೋಗಿ ಎಲ್ಲ ಹಾಡು ಭಜನೆ ಎಲ್ಲ ಹೇಳ್ಕೊಂಡು ಒಂದು ಫೋಟೋ ಹೊಡ್ಸ್ಕೊಂಡು ನಮ್ಮ ಟೀಮಲ್ಲಿ ಒಂದು ಸುಮಾರು ಒಂದು 40ರಿಂದ 50 ಜನ ಹೆಣ್ಮಕ್ಳು ಎಲ್ಲರೂ ಹೋಗಿದ್ವಿ. ನಾವು ನಮ್ಮ ಫ್ಯಾಮ್ಲಿ ಹೋಗಿದ್ವಿ, ಅವರು ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಿತ್ತು. ಮತ್ತು ಶ್ರೀವಾರ ಉಮೇಶ್ ಅವರಿಂದ ಹರಿಕತೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವ್ರ ಹರಿಕತೆ ಕೇಳೋಕೆ ಕುಂತ್ಕೊಂಡ್ಬಿಟ್ರಂತೂ ಎದ್ದೊಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಕ್ಕು ನಕ್ಕು ಸಾಕಾಗಬೇಕು. ಇಂಥ ಒಂದು ಕಾರ್ಯಕ್ರಮದಲ್ಲಿ ಅಂಥದ್ದೊಂದು ಹರಿಕತೆ ಕಾರ್ಯಕ್ರಮ ಇಟ್ಕೊಂಡಿದ್ದು ನಮಗೂ ಎಲ್ಲ ತುಂಬ ಖುಷಿಯಾಯಿತು. ನಾನು ಇವೆಲ್ಲ ನೋಡ್ಕೊಂಬಂದು ಒಂದು ವಿಡಿಯೋ ಮಾಡೋಣ, ಯಾಕೆಂದರೆ ನಮ್ಗೆ ಆ ದೇವರಿಂದ ನಮ್ಗೆ ಒಳ್ಳೆಯದಾಗಿದೆ. ಇತ್ತೀಚೆಗೆ ನಾವು ಹೋಗೋಕ್ಕಾಗ್ತಾಯಿಲ್ಲ. ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ ಅಲ್ಲಿ ಹೋಗಿ ಒಳ್ಳೆಯದಾಗುತ್ತೆ ಅಂದರೆ. ಮದುವೆ ವಿಷಯದಲ್ಲಂತೂ ತುಂಬಾ ಆಗಿದೆ. ಮತ್ತು ಒಂದು ಜಮೀನು ಕೇಸ್ಗಳಲ್ಲಿ ನಾವು ಯಾರಿಗಾನ ಒಂದು ದುಡ್ಡು ಕೊಡ್ಬೋದಾ, ಒಂದು ಲಾಯರ್ಗೆ ಕೊಡಬಾರ್ದಾ ಅಂತ ಕೇಳೋಕ್ಕೆ ಹೋದ್ರೂ ಅವ್ರು ಹೇಳ್ತಾರೆ ಕೊಡಿ ಧೈರ್ಯವಾಗಿ, ಸ್ವಾಮಿ ಮೇಲೆ ಭಾರ. ಕೆಲವ್ರು ಕೊಡಲೇಬೇಡಿ ಅಂತಲೇ ಹೇಳ್ಬಿಡ್ತಾರೆ. ಅಷ್ಟು ಪವರ್ ಇದೆ ಅಲ್ಲಿ ದೇವ್ರಿಗೆ. ಈಗ ನಾನು ಒಂದು 2 ವರ್ಷದಿಂದ ಈಚೆಗೆ ನಾನು ಒಂದು ಪ್ರಶ್ನೆ ಕೇಳೋಕ್ಕೆ ಹೋಗೋಕೆ ಆಗ್ತಾನೇ ಇಲ್ಲ. ಸೊ ಹಂಗಾಗಿ ಈ ವಿಡಿಯೋ ನೋಡಿದವ್ರಿಗೆ ಎಷ್ಟೋ ಜನಕ್ಕೆ ಅನುಭವ ಇದೆ ಆ ದೇವಸ್ಥಾನದ ಬಗ್ಗೆ, ಏನು ಶಕ್ತಿ ಇದೆ, ಏನು ಪವಾಡ ಇದೆ, ಅಲ್ಲಿ ಏನು ಪವಾಡ ಆಗುತ್ತೆ ಅಂತ. ಪ್ರತಿಯೊಬ್ಬರು ಹೋಗಿ, ದೇವಸ್ಥಾನ ಮಾತ್ರ ಪವರ್ಫುಲ್ಲಾಗಿದೆ. ಅಲ್ಲಿ ಹೋಗಿ ಏನೋ ನಿಮ್ಮ ಒಂದು ಕಷ್ಟ ಸುಖಕ್ಕೆ ಒಂದು ಅಲ್ಲಿ ಸ್ವಾಮೀಜಿಗಳು ಒಂದು ಏನಾನ ನಿಮ್ಗೊಂದು ಸಲಹೆ ಕೊಟ್ಟರೆ ಆ ಸಲಹೆ ಪ್ರಕಾರ ಮಾಡ್ಕೊಳ್ಳಿ, ನಿಮಗೂ ಎಲ್ಲ ಒಳ್ಳೆಯದಾಗಲಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ಸಪೋರ್ಟ್ ಕೊಡ್ತಾರಂತ ನನ್ನ ಸ್ನೇಹಿತರಿಗೆ, ನನ್ನ ಬಂಧುಗೆ ನಮಸ್ಕಾರ. ಮತ್ತು ಇಂಥ ಒಂದು ಧಾರ್ಮಿಕ ಏನು ಒಂದು ಜಯಂತಿ ಅನ್ನೋ ಥರ ದಿನ ಇರುತ್ತೋ ಅಂಥ ದಿನಗಳಲ್ಲಿ ಎಲ್ಲರೂ ಆ ದೇವರ ಒಂದು ಸ್ಮರಣೆ ಮಾಡಿ ಎಲ್ಲರೂ. ಮತ್ತು ತಪ್ಪದೇನೆ ಆ ದೇವ್ರನ್ನ ಒಂದು ಟೈಮ್ ಇದ್ದರೆ ಗುರುವಾರ ಆ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡ್ಕೊಂಬನ್ನಿ. ನೋಡಿ, ದತ್ತ ಜಯಂತಿ ದಿವಸ ಹೋದಂಥ ಭಕ್ತಾದಿಗೆಲ್ಲರಿಗೂ ಒಂದು ಹೋಮ ಮಾಡಿದರು. ತುಂಬ ಚೆನ್ನಾಗಿದ್ದು. ದತ್ತಸ್ವಾಮಿ ಫೋಟೋನ ಸಪ್ರೇಟಾಗಿ ಇಟ್ಟಲ್ಲಿ ಪೂಜೆ ಮಾಡಿದರು. ಮೂರ್ನಾಲ್ಕು ಕಡೆ ಸ್ವಾಮಿಯವ್ರನ್ನ ಒಂದು ಪೂಜೆ ಮಾಡಿ ಮತ್ತು ಬಂದಂಥ ಭಕ್ತಾದಿಗೆ ನೋಡಿ ಕಡಲೆ ಉಸ್ಲಿಂದ ಹಿಡಿದು ಪ್ರಸಾದ ವ್ಯವಸ್ಥೆ ಮಾಡಿದರು. ಇಲ್ಲಂತೂ ಊಟದ ವ್ಯವಸ್ಥೆನೇ ಮಾಡಿಬಿಟ್ಟಿದ್ರು. ಉಮೇಶ್ ಅವರ ಒಂದು ಹರಿಕತೆ ನೋಡ್ಕೊಂಡು ಎಷ್ಟೋ ಜನ ಅಲ್ಲೇ ಕೂತ್ಕೊಂಡು ಒಂದು ಪ್ರಸಾದ ಸ್ವೀಕರಿಸ್ಕೊಂಡು ಹೋದರು ಸ್ನೇಹಿತರೆ. ಇಂಥ ಇಂಥ ಒಂದು ಒಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು ನಾವು, ಅಲ್ಲಿರೋ ಬಂದಿರೋಂಥ ಭಕ್ತಾದಿಗಳನ್ನೆಲ್ಲ ನೋಡಬೇಕು. ಆ ದೇವ್ರುಗಳ್ನ ದರ್ಶನ ಮಾಡ್ಕೊಂಬರೋದ್ರಲ್ಲಿ ಏನೋ ಆನಂದ ಸಿಗುತ್ತೆ. ಸಾವಿರಾರು ಮೇಲೆ ಇರೋ ದೇವ್ರೂ ಅವರೇನೆ, ನಮ್ಮ ಅಕ್ಕಪಕ್ಕ ಇರೋ ದೇವ್ರುಗಳೂ ಅಷ್ಟೇ. ನಂಬಿಕೆ ಮುಖ್ಯ ಸ್ನೇಹಿತರೆ. ನಾವಂತೂ ದತ್ತಾತ್ರೇಯ ಸ್ವಾಮಿನ ತುಂಬಾ ನಂಬಿದ್ದೀನಿ, ತುಂಬಾ ಒಳ್ಳೆಯದಾಗುತ್ತೆ. ನೀವು ನಂಬಿ, ನಿಮಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.
ನಡೆದ್ರೆ ಮಕ್ಕಳು ಕರ್ಕೊಂಡು ಹೋಗ್ಬೇಕು, ಮಕ್ಕಳು ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಕುಳ್ಳಿರಿಸಿ ಆ ದೇವರು ತೋರಿಸ್ಬೇಕು, ಭಜನೆ ಕೇಳಿಸ್ಬೇಕು, ಒಳ್ಳೆ ವಿಚಾರಗಳನ್ನ ಕೇಳಿಸ್ಬೇಕು ಮಕ್ಕಳಿಗೆ. ಆಗ ಮಕ್ಕಳ ಮನಸ್ಸು ಪರಿವರ್ತನೆ ಆಗ್ತದೆ. ಎಲ್ರಿಗೂ ಒಂದೇ ಉದ್ದೇಶ, ಮಕ್ಕಳು ಚೆನ್ನಾಗಿ ಓದಿಸ್ಬೇಕು ಅಂತ.
ಫೋನ್ ಬಿಟ್ಬಿಟ್ಟನು, ಫೋನ್ ಎತ್ತಿಟ್ಟು.
ಓದಿಸೋದಿರ್ಲಿ, ಯಾರನ್ನಾರ ಕೇಳಿ ಏನಾಗ್ಬೇಕು ನಿಮ್ಮ ಮಗ ಅಂದ್ರೆ ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಡಾಕ್ಟರ್. ಎಲ್ರು ನಾಥ ಅನ್ನೋರು. ಅಂದ್ರೆ ದೇವರನ್ನ ದುಡ್ಡು ಕೇಳ್ತಾರೆ ಈಗಲೂ. ಅದು ದೊಡ್ಡ ತಪ್ಪಾಗಿರೋದು. ದೇವಸ್ಥಾನಕ್ಕೆ ಹೋಗೋದು, ಚೀಟಿ ಕಟ್ಬೇಕಲ್ಲ, ಏನ್ ಮಾಡೋಣ ಅಂದ್ರೆ ಸಾಲ ತಕೊಂಡಿದ್ನ ದೇವ್ರನಿಂದ. ಏನ್ ಕಲ್ತವ್ರಿ ಜಗತ್ತಲ್ಲಿ? ಚೀಟಿ ಕಟ್ಟೋಕೆ ಏನ್ ಮಾಡೋಣ ಅಂತ ರಂಗನಾಥ ಸ್ವಾಮಿ ಹತ್ರಕ್ಕೆ ಹೋಗ, ಒಂದಿರೋದು 100 ಹಾಕ್ಬಿಟ್ಟು ಹೋಗು ಅಂತ ಅವನಂತಾರೆ. ದುಡಿಮೆ ಮಾಡಿ ಇದೇ ಬಿಸಿಲಲ್ಲಿ ನಿಂತಿದ್ದೀರಿ ಅಂದೆ. ನನ್ನ ತಮ್ಮನ ಮಗನಿಗೆ ರಾತ್ರಿ ಹೇಳ್ಬಿಟ್ಟು ಈಗ ಬೆಳಗ್ಗೆ ಕರ್ಕೊಂಬಂದೆ, ಒಂದ್ ಸ್ವಲ್ಪ ಹಾಸ್ಪಿಟ್ಲ್ಗೆ ಹೋಗ್ಬಾಪ್ಪ ಅಂತ. ಒಳಗೆ ಟೆಸ್ಟ್ ಮಾಡ್ತಿದ್ರು, ದೊಡ್ಡಪ್ಪ ಇಲ್ಲೇ ನಿಂತರು, ಪೆಟ್ರೋಲ್ ಹಾಕ್ಸ್ಕೊಬತ್ತೀನಿ 200 ರೂಪಾಯಿ ಕೊಡು ಅಂತ ಇಸ್ಕೊಂಡು ಹೋದ. ಗಾಡಿ ಇಲ್ಲೇ ಇದೆ, ಪೆಟ್ರೋಲ್ ಎಲ್ಲಿಗೆ ಹಾಕ್ಸ್ತಾ ಇದ್ದಾನೋ ಕಾಡ್ನಲ್ಲಪ್ಪ ಅಂದ. ಅವನೆಲ್ಲೋ ಹಾಕ್ಸ್ಕೊತ ಅವನ್ ಕುಡಿ ಸರ್. ನಾಥ ಅನ್ನೋರು. ಅಂದ್ರೆ ದೇವರನ್ನ ದುಡ್ಡು ಕೇಳ್ತಾರೆ ಈಗಲೂ. ಅದು ದೊಡ್ಡ ತಪ್ಪಾಗಿರೋದು. ದೇವಸ್ಥಾನಕ್ಕೆ ಹೋಗೋದು, ಚೀಟಿ ಕಟ್ಬೇಕಲ್ಲ, ಏನ್ ಮಾಡೋಣ ಅಂದ್ರೆ ಸಾಲ ತಕೊಂಡಿದ್ನ ದೇವ್ರನಿಂದ. ಏನ್ ಕಲ್ತವ್ರಿ ಜಗತ್ತಲ್ಲಿ? ಚೀಟಿ ಕಟ್ಟೋಕೆ ಏನ್ ಮಾಡೋಣ ಅಂತ ರಂಗನಾಥ ಸ್ವಾಮಿ ಹತ್ರಕ್ಕೆ ಹೋಗ, ಒಂದಿರೋದು 100 ಹಾಕ್ಬಿಟ್ಟು ಹೋಗು ಅಂತ ಅವನಂತಾರೆ. ದುಡಿಮೆ ಮಾಡ್ಬೇಕು ನಾವು.